ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಭಾರತ ದೇಶದ ಪಾಸ್ಪೋರ್ಟ್ಗೆ ಇರುವಂಥ ಕೆಲವು ವ್ಯಾಲ್ಯೂಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ, ಪಾಸ್ಪೋರ್ಟ್ ರ್ಯಾಂಕಿಂಗ್ನಲ್ಲಿ ಭಾರತ 82ನೇ ಸ್ಥಾನಕ್ಕೆ ಕುಸಿತವನ್ನು ಕಂಡಿದೆ ಸ್ನೇಹಿತರೆ. ಭಾರತದ ಪಾಸ್ಪೋರ್ಟನ್ನು ಇಟ್ಕೊಂಡು ನಾವು ಕೇವಲ 52 ದೇಶಗಳಿಗೆ ಮಾತ್ರ ವೀಸಾ ಇಲ್ದೇ ಹೋಗ್ಬೋದು. ಅದೇ ಟಾಪ್ 5ರೊಳಗೆ ಬರುವಂಥ ಕೆಲವು ದೇಶಗಳು, ಜಪಾನ್ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಸಿಂಗಪೂರ್ ಆಗಿರ್ಬೋದು, ಇಂಥ ದೇಶಗಳ ಪಾಸ್ಪೋರ್ಟ್ಗಳನ್ನ ಇಟ್ಕೊಂಡು 192 ದೇಶಕ್ಕೂ ಕೂಡ ಹೋಗ್ಬೋದು ಸ್ನೇಹಿತರೆ. ಅಮೆರಿಕಕ್ಕೂ ಕೂಡ ಹೋಗ್ಬೋದು. ಯಾಕೆ ಈ ರೀತಿ ಕುಸಿತವನ್ನು ಕಾಣ್ತಿದೆ ಅನ್ನೋದನ್ನು ನಾವು ಒಂದ್ಸಲ ಯೋಚನೆ ಮಾಡಬೇಕು ಸ್ನೇಹಿತರೆ. 2018ರಿಂದ 2022ರವರೆಗೆ 7,43,393 ಕೋಟ್ಯಾಧಿಪತಿಗಳು ಭಾರತದ ಪೌರತ್ವವನ್ನು ತ್ಯಜಿಸಿ ಬೇರೆ ದೇಶಕ್ಕೆ ಹೋಗಿ ವಾಸವಿದ್ದಾರೆ. ಅದೇ ರೀತಿ 2024ಕ್ಕೆ ಬರೋದಾದರೆ 4,300 ಕೋಟ್ಯಾಧಿಪತಿಗಳು ಭಾರತದ ಪೌರತ್ವವನ್ನು ತ್ಯಜಿಸಿ ಬೇರೆ ದೇಶಕ್ಕೆ ಹೋಗಿ ವಾಸವಾಗ್ತಿದ್ದಾರೆ. ಯಾಕೆ ಭಾರತದಲ್ಲಿರುವಂಥ ಕೋಟ್ಯಾಧಿಪತಿಗಳು ಬೇರೆ ದೇಶಕ್ಕೆ ಹೋಗ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಗಂಭೀರವಾದಂಥ ಚರ್ಚೆಗಳಾಗಬೇಕು. ಆ ವಿಚಾರವನ್ನು ರಾಜಕಾರಣಿಗಳು ಜನರು ಕೂಡ ತಲುಪಿಸ್ಬೇಕಾಗತ್ತೆ ಸ್ನೇಹಿತರೆ. ಒಬ್ಬರು ಕೋಟ್ಯಾಧಿಪತಿಗಳು ನಮ್ಮ ಭಾರತ ದೇಶ ಬಿಟ್ಟು ಹೊರಗಡೆ ಹೋಗ್ತಾರಂದ್ರೆ ಸುಮಾರು 300ರಿಂದ 500 ಜನರ ಕೆಲಸಗಳನ್ನು ಕಸಿದುಕೊಂಡು ಹೋಗ್ತಿದ್ದಾರೆ ಅನ್ನೋದೇ ಅರ್ಥ ಆಗುತ್ತೆ ಸ್ನೇಹಿತರೆ. ಅದೇ ಬಡ ಜನರ ಮಕ್ಕಳು, ಇಲ್ಲಿರುವಂಥ ಬಡ ಜನರ ಮಕ್ಕಳು ತಂದೆ ತಾಯಿನ ಇಲ್ಲಿ ಬಿಟ್ಟು ಇಲ್ಲಿಂದ ಹೊರ ದೇಶಕ್ಕೆ ಅಲ್ಲೋಗಿ ಕಾರ್ ಡ್ರೈವರ್ ಆಗಿಯೋ, ಹೋಟ್ಲಲ್ಲಿಯೋ, ಇಲ್ಲ ವಯಸ್ಸಾದವರನ್ನು ನೋಡ್ಕೊಳ್ಳೋ ಕೆಲಸನೋ, ಅನೇಕ ರೀತಿಯಾದಂಥ ಕೆಲಸಗಳನ್ನು ಮಾಡಿ ಅಲ್ಲಿ ದುಡಿದು ಆ ದುಡ್ಡನ್ನು ನಮ್ಮ ದೇಶಕ್ಕೆ ಇಲ್ಲಿರುವಂಥ ಅವರ ಮನೆಗೆ ಕಳಿಸಿ ಅವರ ಮನೆಯನ್ನು ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ, ಅವರ ತಂದೆ ತಾಯಿಗಳನ್ನು ನೋಡ್ಕೊಳ್ತಿದ್ದಾರೆ. ಬಡವರ ಜವಾಬ್ದಾರಿ ದೇಶ ಕಟ್ಟೋಕ್ಕೆ ಅದು ಹೆಚ್ಚು ಕೊಡುಗೆ ಇದೆ ಸ್ನೇಹಿತರೆ. ಶ್ರೀಮಂತರದ್ದು ಇಲ್ಲ ಅಂತ ನಾನು ಹೇಳ್ತಿಲ್ಲ, ಎಲ್ಲರದ್ದು ಕೂಡ ಪ್ರತಿಯೊಬ್ಬರ ಜವಾಬ್ದಾರಿನೂ ಪ್ರತಿಯೊಬ್ಬರ ಕೊಡುಗೆನೂ ದೇಶ ಕಟ್ಟಕ್ಕೆ ಇದ್ದೇ ಇದೆ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿರುವಂಥ ಶ್ರೀಮಂತರು ಭಾರತ ದೇಶವನ್ನು ತ್ಯಜಿಸಿ ಬೇರೆ ದೇಶಕ್ಕೆ ವಲಸೆ ಹೋಗುವವರು ಹೆಚ್ಚಾಗಿದ್ದಾರೆ. ಯಾಕೆ ಅನ್ನೋದನ್ನು ನಾವು ಒಂದ್ಸಲ ಯೋಚನೆ ಮಾಡಬೇಕು ಸ್ನೇಹಿತರೆ. 2014ರಲ್ಲಿ ಈ ವಿಶ್ವಗುರುನ ರ್ಯಾಂಕಿಂಗ್ನಲ್ಲಿ ಭಾರತ ಬಂದು 76ನೇ ಸ್ಥಾನದಲ್ಲಿ ಇತ್ತು ಸ್ನೇಹಿತರೆ. ಅದೇ 2024ರಲ್ಲಿ ಅಲ್ಲಿಯೂ ಕೂಡ ಕುಸಿತ ಕಂಡು 82ನೇ ಸ್ಥಾನಕ್ಕೆ ಈಗ ನಾವು ಹೋಗಿದ್ದೇವೆ.
ಏನೇ ಇರಲಿ, ದೇಶದೊಳಗೆ ಏನೇ ಸಮಸ್ಯೆಗಳಲ್ಲಿ ಆ ಸಮಸ್ಯೆಗಳನ್ನು ನಾವು ಬಗೆಹರಿಸಿಕೊಂಡು ಹೊಂದಾಣಿಕೆಯಿಂದ ನಮ್ಮ ದೇಶದಲ್ಲೇ ಪ್ರತಿಯೊಬ್ಬರು ಕೂಡ ವಾಸ ಇರಬೇಕು ಅನ್ನೋದೇ ನನ್ನ ಉದ್ದೇಶವಾಗಿದೆ ಸ್ನೇಹಿತರೆ. ಯಾರೋ ಒಬ್ಬರು ಕೋಟ್ಯಾಧಿಪತಿಗಳು ಭಾರತದ ಪೌರತ್ವನ ತ್ಯಜಿಸಿ ಹೊರಗಡೆ ಹೋಗಿ ಸೆಟ್ಲ್ ಆಗ್ತಿದ್ದಾರೆ ಅಂದಾಗ ಅವ್ರನ್ನ ಕರೆದು ಕೂರಿಸಿ ಮನವರಿಕೆ ಮಾಡಿ ಯಾಕೆ ಅವರು ಭಾರತ ಬಿಟ್ಟು ಹೊರದೇಶಕ್ಕೆ ಹೋಗ್ತಿದ್ದಾರೆ ಅನ್ನುವಂಥ ಕಾರಣವನ್ನು ಪಡೆದು ಆ ಕಾರಣವನ್ನು ಭಾರತ ಜನತೆಗೆ ತಿಳಿಸುವಂತಹ ಕೆಲಸ ಸರ್ಕಾರಗಳು ಮಾಡಬೇಕು ಸ್ನೇಹಿತರೆ. ಯಾರು ಕೂಡ ಸುಮ್ಮನೆ ದೇಶ ಬಿಟ್ಟು ಹೊರಗೆ ಹೋಗಲ್ಲ. ದೇಶ ಬಿಟ್ಟು ಹೊರಗೆ ಹೋಗ್ತಾರಂದ್ರೆ ಅದಕ್ಕೆ ಕೆಲವು ಕಾರಣಗಳಿರುತ್ತೆ. ಆ ಕಾರಣಗಳು ಏನು ಅನ್ನೋ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಸರಿಪಡಿಸ್ಕೊಂಡು ದೇಶವನ್ನು ಉತ್ತಮ ರೀತಿಯಾಗಿ ಪ್ರತಿಯೊಬ್ಬರು ಸೇರಿ ಕಟ್ಟೋಣ ಅನ್ನೋದೇ ಈ ವಿಡಿಯೋದ ಉದ್ದೇಶವಾಗಿದೆ. ನಮಸ್ಕಾರ ಸ್ನೇಹಿತರೆ, ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.